Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಇಷ್ಟಪಡುವ ವ್ಯಕ್ತಿಯ ಮನಸ್ಸಲ್ಲಿ ಏನಿರಬಹುದು ಅನ್ನೋದನ್ನ ಕೇಳೋಣ. ಇದೊಂದು timeless general candle wax reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, a lot of thanks to you. ಈಗ ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ಕೇಳೋಣ. ಒಂದು ನಿಮಿಷ ದೇವ್ರನ್ನ ನೆನೆಸ್ಕೊಳ್ಳಿ, ಹಾಗೆ ನಿಮ್ಮ ಮನಸ್ಸಲ್ಲಿರೋ ವ್ಯಕ್ತಿನೂ ನೆನೆಸ್ಕೊಳ್ಳಿ. Angels, universe, spirit guides help ಮಾಡಿ. ಇಲ್ಲೊಂದು ಸೈಲೆಂಟ್ ಎನರ್ಜಿ ಬರ್ತಾ ಇದೆ, ಹಾಗೆ ಕನ್ಫ್ಯೂಷನ್ಸ್ ಇದೆ. ಇಬ್ಬರಲ್ಲಿ ಅಂಥ ಮಾತುಕತೆಗಳು ಸದ್ಯದಲ್ಲಿ ಕಾಣ್ತಾ ಇಲ್ಲ. ನಿಮ್ಮ ಜೊತೆ ಅವರು ನೋ ಕಾಂಟ್ಯಾಕ್ಟಲ್ಲಿ ಇರಬಹುದು. ಅವ್ರ ಎನರ್ಜಿ ನೋಡಿದಾಗ ನಮ್ಮಿಬ್ಬರ ಪ್ರೀತಿ ನಿಜನಾ ಅನ್ನೋ ಕನ್ಫ್ಯೂಷನಲ್ಲಿ ಇದ್ದಾರೆ ಅನ್ನಿಸ್ತಾ ಇದೆ. ಏನೋ ಇಬ್ಬರ ಮಧ್ಯೆ ನಡೆದಿದೆ ಅನ್ನೋದು ಬರ್ತಾ ಇದೆ. ಫ್ರೆಂಡ್ಶಿಪ್ ಹಾಳಾಗಿದೆ, ಪ್ರೀತಿ ಭಾವನೆಗಳು, ಅಟ್ಯಾಚ್ಮೆಂಟ್ ಅಂದರೆ ಇಷ್ಟೇನಾ ಹಾಗೆ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಇಲ್ಲಿ ಮೋಸ ಹೋಗಿದ್ದೀನಾ ಅನ್ನಿಸ್ತಾ ಇದೆ. ಆದರೆ ಮೋಸ ಹೋಗಿದ್ದೀನಿ ಅನ್ನೋಕ್ಕಿಂತ ಹೆಚ್ಚಾಗಿ ನಿಮ್ಮನ್ನು ಫಾರೆವರ್ ಕಳ್ಕೊತೀನೇನೋ ಅನ್ನೋ ಫೀಲಿಂಗ್ಸ್, ಆತಂಕ ಹೆಚ್ಚಾಗಿದೆ. ಯಾಕೆಂದರೆ ನಿಮ್ಮನ್ನು ಅವರು ಎಲ್ಲಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾ ಇದ್ರು. ಶುರುನಲ್ಲಿದ್ದ ಸುಂದರ ಭಾವನೆಗಳು ಈಗಲೂ ನೆನಪಾಗ್ತಾ ಇದೆ ಅವ್ರಿಗೆ. ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಯಾರೋ ಇದ್ದಾರೆ ಅನ್ನಿಸ್ತಾ ಇದೆ. ಫ್ಯಾಮಿಲಿ ಇರ್ಬೋದು ಅಥವಾ ಅವ್ರ ಲೈಫ್ ಪಾರ್ಟ್ನರ್ ಇರಬಹುದು. ಈ ವ್ಯಕ್ತಿಗೆ ಎರಡೂ ಕಡೆ ಅಟ್ಯಾಚ್ಮೆಂಟ್ ಇದೆ, ಆದ್ರಿಂದ ಇವ್ರಿಗೆ ಸ್ಟ್ರೆಸ್ ಆಗ್ತಾ ಇದೆ. ಇಬ್ಬರನ್ನೂ ಬಿಡ್ಲಾರ್ದ ಪರಿಸ್ಥಿತಿ ಇದೆ. ಈಗೀಗ ನಿಮಗೆ ಹೆಚ್ಚು ಟೈಮ್ ಕೊಡ್ತಾ ಇಲ್ಲ, ನಿಮ್ಮ ಕಾಲ್ ಮೆಸೇಜ್ಗಳಿಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಇದರಿಂದ ನಿಮಗೆ ಸಾಕಷ್ಟು ಯೋಚನೆ ಆಗಿದೆ. ನನ್ನ ಬಗ್ಗೆ ಗಮನ ಕೊಡ್ತಾ ಇಲ್ಲ, ಕೇರ್ ಮಾಡ್ತಾ ಇಲ್ಲ ಅಂತ ನಿಮ್ಗನ್ನಿಸ್ತಾ ಇದೆ. ಹಾಗೆ ಇಲ್ಲೊಂದು ನೆಗೆಟಿವ್ ಎನರ್ಜಿ ಬರ್ತಾ ಇದೆ. ನಿಮ್ಮನ್ನು ಮಾತಾಡಬೇಕು ಅಂತ ಅನ್ನಿಸ್ತಾ ಇಲ್ಲ ಅವ್ರಿಗೆ. ಇಲ್ಲಿ ತಪ್ಪು ಅವ್ರದ್ದೇ ಅಂತ ಗೊತ್ತಿದ್ರೂ ಸೋಲೋಕ್ ರೆಡಿ ಇಲ್ಲ, ಈಗೋ ಇದೆ. ನೀವೇ ಕಾಂಟ್ಯಾಕ್ಟ್ ಮಾಡಲಿ, ನೀವೇ ಮಾತಾಡಿಸ್ಲಿ ಅಂದ್ಕೊಂಡಿರಬಹುದು. ಅವ್ರ ಮನಸ್ಸು ಹೀಲಾಗ್ತಾ ಇದ್ದ ಹಾಗೆ ಕೆಲವು ದಿನಗಳಲ್ಲಿ ಓಪನ್ ಆಗೋ ಸಾಧ್ಯತೆ ಕಾಣ್ತಾ ಇದೆ. ಇಲ್ಲಿ alphabet C, A, J, ಟಿ ಎಸ್ ಪ್ರಾಮಿನೆಂಟ್ ಆಗಿ ಬರ್ತಾ ಇದೆ. ನಿಮಗೆ ಈ ವ್ಯಕ್ತಿ ಮೇಲೆ ಸ್ಪೆಷಲ್ ಫೀಲಿಂಗ್ಸ್ ಇದೆ. ಅವ್ರು ಸೈಲೆಂಟ್ ಆಗಿದ್ರೂ ನಿಮ್ಮ ನೆನಪಿದೆ, ಆಗಾಗ ನಿಮ್ಮನ್ನು ಗಮನಿಸೋದಿದೆ. ನನ್ನನ್ನು ಅರ್ಥ ಮಾಡ್ಕೋ, ನಾನು ಇರೋದೇ ಹೀಗೆ, ನನ್ನ ಸ್ವಭಾವ ಚೇಂಜ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಆದರೆ ನಿನ್ನನ್ನು ಮರೆಯೋಕ್ಕೂ ಆಗಲ್ಲ, ಸಾರಿ ಮಾತ್ರ ಕೇಳಲ್ಲ ಅನ್ನೋ ಎನರ್ಜಿ ಇಲ್ಲಿ ಬರ್ತಾ ಇದೆ. ಅವ್ರ ಮನಸ್ಸಲ್ಲಿ you are the right person ಅನ್ನಿಸ್ತಾ ಇದೆ. ಇಲ್ಲಿ ನಂಬರ್ ಏಯ್ಟ್ ಬರ್ತಾ ಇದೆ. Number eight is strength, Shakti, strong ಅನ್ನೋ ಅರ್ಥ ಇದೆ. ನಿಮ್ಮ ಪ್ರೀತಿಗೆ ಯೂನಿವರ್ಸ್ನ ಬ್ಲೆಸ್ಸಿಂಗ್ಸ್ ಇದೆ. ನಂಬರ್ ಏಯ್ಟ್ ಇನ್ಫಿನಿಟ್ ಸೈನ್ ಆಗಿರುತ್ತೆ. ಆದ್ದರಿಂದ ನೀವು ಇಷ್ಟಪಡುವ ವ್ಯಕ್ತಿ ನಿಮ್ಮನ್ನು ಮುಂದೆ ಬರೋ ದಿನಗಳಲ್ಲಿ ಕಾಂಟ್ಯಾಕ್ಟ್ ಮಾಡಬಹುದು ಅನ್ನಿಸ್ತಾ ಇದೆ. ಯಾವುದಾದ್ರೂ ರೀಸನ್, ಯಾವುದೋ ನೆಪದಲ್ಲಿ ನಿಮ್ಮನ್ನು ಭೇಟಿನೂ ಆಗಬಹುದು. ಸಮಯ ಸಂದರ್ಭ ನೋಡಿ ನಿಮ್ಮ ಅನುಮಾನಗಳನ್ನ ಅವ್ರ ಜೊತೆ ಮಾತಾಡಿ ಪರಿಹರಿಸ್ಕೊಳ್ಬಹುದು. ಇಲ್ಲಿ ಬಿ ವೈಸ್ ಅನ್ನೋದಿದೆ. ಒಂದೊಂದು ಸರಿ ಅವರು ಸೈಲೆಂಟ್ ಆಗಿದ್ದಾಗ ನೀವು ಹೆಚ್ಚು ಅವರನ್ನ ಚೇಸ್ ಮಾಡಬೇಡಿ. ಅವರನ್ನು ಅವ್ರ ಪಾಡಿಗೆ ಸ್ವಲ್ಪ ದಿನ ಬಿಟ್ಬಿಡಿ. ಆತ್ಮೀಯತೆ ಬೆಳೆದಿರುತ್ತೆ ಅಂತ ನಮ್ಮತನ ಕಳ್ಕೋಬಾರ್ದು ಅಲ್ವಾ? ಸೋಲ್ಬೇಕು ನಿಜ, ಆದರೆ ಪ್ರತಿ ಸರಿ ನೀವೇ ಸೋಲ್ಬೇಕು ಅಂದಾಗ ಸ್ವಲ್ಪ ಯೋಚನೆ ಮಾಡಬೇಕು ಅನ್ಸುತ್ತೆ. ದಿನ ಕಳೆದ ಹಾಗೆ ಅವ್ರಿಗೆ ನಿಮ್ಮಲ್ಲಿ ಆಸಕ್ತಿ ಬರಬಹುದು. ನಾನೆಲ್ಲಿ ಅವರನ್ನು ಕಳ್ಕೊಂಡ್ಬಿಡ್ತೀನಿ ಅನ್ನೋ ಆತಂಕ ಬಿಡಿ. ಹಾಗೆ ಇಲ್ಲಿ ಧನುರಾಶಿ, ಮಕರಾಶಿ, ಕುಂಭರಾಶಿ ಬರ್ತಾ ಇದೆ. ವೃಶ್ಚಿಕ ರಾಶಿ, ಕನ್ಯಾ ರಾಶಿನೂ ಇದೆ. ಆಲ್ಫಾಬೆಟ್ ಎಸ್ ಜೆ ದೊಡ್ಡದಾಗಿ ಕಾಣ್ತಾ ಇದೆ. ಈಗ ಇದಕ್ಕೆ ಟ್ಯಾರೋ ಕಾರ್ಡ್ಸ್ ಏನು ಹೇಳುತ್ತೆ ನೋಡೋಣ. ಏಂಜಲ್ಸ್ ಏನು ಹೇಳ್ತಾರೆ? ಅವ್ರ ಮನಸ್ಸಲ್ಲಿ ಇನ್ನೇನು ಭಾವನೆಗಳಿದೆ, ಇನ್ನೇನು ಯೋಚನೆಗಳಿದೆ ನಿಮ್ಮ ಬಗ್ಗೆ? ಫೈವ್ ಆಫ್ ವ್ಯಾಂಡ್ಸ್, ಮತ್ತೊಂದು ತ್ರೀ ಆಫ್ ಕಪ್ಸ್, ಹಾಗೆ ಏಯ್ಟ್ ಆಫ್ ಪೆಂಟಕಲ್ಸ್, ಮತ್ತೊಂದು ಟೂ ಆಫ್ ಕಪ್ಸ್ ಬರ್ತಾ ಇದೆ. One more card, two of wands ಇದೆ, ಹೆರೋಫೆಂಟ್ ಇದೆ, ಸ್ಪಿರಿಚುವಲ್ ಜರ್ನಿನಲ್ಲಿದ್ದಾರೆ ಅನ್ನಿಸ್ತಾ ಇದೆ. ಮ್ಯಾನಿಫೆಸ್ಟ್ ಮಾಡ್ಕೋತಾ ಇರಬಹುದು.
ಅವ್ರ ಲೈಫಲ್ಲಿ ಕಾಂಪ್ಲಿಕೇಶನ್ಸ್ ಇದೆ. ಯಾಕೆಂದರೆ ಇಲ್ಲಿ ಮೂರನೇ ವ್ಯಕ್ತಿ ಎನರ್ಜಿ ಪ್ರಾಮಿನೆಂಟ್ ಆಗಿ ಬರ್ತಾ ಇದೆ. ಎಲ್ಲೋ ಭೇಟಿ ಆಗಿದ್ದೀರಾ, ಆಫೀಸ್ ಮೀಟಿಂಗ್ಸ್ ಇರಬಹುದು, ಯಾವುದೋ ಫಂಕ್ಷನ್ಸಲ್ಲಿ ಇರಬಹುದು, ಅಕಸ್ಮಾತ್ತಾಗಿ ಇಬ್ಬರೂ ಭೇಟಿ ಆಗಿದ್ದೀರಾ. ಇಬ್ಬರಲ್ಲೂ ತುಂಬ ಅಟ್ಯಾಚ್ಮೆಂಟ್ ಬೆಳೆದಿದೆ, ಹಾಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸೂ ಇದೆ. ಇಲ್ಲಿ ಅವ್ರಿಗೆ ಇಲ್ಲಿ ಡ್ಯುಯಲ್ ಮೈಂಡ್ ಅಂದಾಗ ಎರಡೂ ಕಡೆ ಮನಸ್ಸಿದೆ ಅವ್ರಿಗೆ, ಎರಡೂ ಕಡೆನೂ ಅಟ್ಯಾಚ್ಮೆಂಟ್ ಬೆಳೆದಿದೆ. ಹಾಗಾಗಿ ಫ್ಯಾಮಿಲಿ ಆಗಿರಬಹುದು, ಲೈಫ್ ಪಾರ್ಟ್ನರ್ ಆಗಿರಬಹುದು, ಇಬ್ಬರನ್ನೂ ಬಿಡೋಕ್ಕಾಗಲ್ಲ ಅನ್ನೋ ಒಂದು ಪರಿಸ್ಥಿತಿ ಕಾಣ್ತಾ ಇದೆ. ಆದರೆ ಇವರೊಬ್ಬರು ಸಾಫ್ಟ್ ನೇಚರ್ ಪರ್ಸನ್ ಆಗಿರಬಹುದು, ಆದ್ರೂ ಈಗೋ ಸಾಕಷ್ಟಿದೆ, ಯೋಚನೆಗಳು ಇದೆ, ಸ್ಟ್ರೆಸ್ ಇದೆ. ಓಕೆ, ಏಂಜಲ್ಸಿಂದ ಏನಿದೆ ನೋಡೋಣ. Let go, ಮತ್ತೊಂದು ಫರ್ಗಿವ್ನೆಸ್, ಹಾಗೆ ಇನ್ನೇನು ಬರುತ್ತೆ ನೋಡೋಣ. ಏಂಜಲ್ಸ್ ನಿಮ್ಗೇನು ಹೇಳ್ತಾರೆ? ಇಲ್ಲೊಂದು ನೋ ನೀಡ್ ಟು ವರಿ, ಬಾಟಮ್ನಲ್ಲಿ ಏನಿದೆ ಅಬಂಡೆನ್ಸ್ ಬರ್ತಾ ಇದೆ. ಇಲ್ಲಿರೋ ಮೆಸೇಜ್ಗಳ ಪ್ರಕಾರ ಯಾವುದೇ ನೆಗೆಟಿವಿಟಿ ಇರಲಿ ಅದನ್ನು let go ಮಾಡಿ. ಇಬ್ರಿಗೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸಾಕಷ್ಟಿದೆ. ನಾನು ಯಾಕೆ ಮಾತಾಡಿಸ್ಬೇಕು, ಅವರೇ ಕಾಂಟ್ಯಾಕ್ಟ್ ಮಾಡಲಿ ಅನ್ನೋ ಈಗೋನೂ ಇದೆ. ಫರ್ಗಿವ್ ಮಾಡಿ. ಯಾವುದೇ ಕಹಿ ಭಾವನೆಗಳಿರಬಹುದು, ಫರ್ಗಿವ್ ಆ್ಯಂಡ್ ಫರ್ಗೆಟ್ ಅಂತ ಬರ್ತಾ ಇದೆ. ಇಲ್ಲಿ ನೋ ನೀಡ್ ಟು ವರಿ, ಯೋಚನೆ ಮಾಡೋದನ್ನು ಬಿಟ್ಟು ಜೀವನ ಮಾಡೋದು ಹೇಗೆ ಅನ್ನೋದನ್ನು ಕಲ್ತ್ಕೊಳ್ಳಿ ಅನ್ನೋದು ಬರ್ತಾ ಇದೆ. ನಿಮ್ಮ ಸಮಸ್ಯೆಗಳು, ನಿಮ್ಮ ಪ್ರಾಬ್ಲಮ್ಸ್ಗಳು ಯೋಚನೆ ಮಾಡೋದ್ರಿಂದ ಪರಿಹಾರ ಆಗಲ್ಲ ಅನ್ನೋದು ಬರ್ತಾ ಇದೆ. ಇಬ್ಬರಲ್ಲೂ ಪ್ರೀತಿ ಸಾಕಷ್ಟಿದೆ, ಅಟ್ಯಾಚ್ಮೆಂಟ್ ಇದೆ, ಪ್ರೀತಿ ವಿಶ್ವಾಸಗಳೂ ಇದೆ. ಯಾಕೆಂದ್ರೆ ಇಲ್ಲಿ ಟೂ ಆಫ್ ಕಪ್ಸ್ ಇದೆ. ಯಾವುದೋ ಜನ್ಮದ ಕಾರಣಗಳಿಂದ ನೀವಿಬ್ಬರೂ ಭೇಟಿಯಾಗಿದ್ದೀರಾ, ಇಲ್ಲಿ ಅಟ್ಯಾಚ್ಮೆಂಟ್ ಬೆಳೆದಿದೆ, ನಿಮ್ಮ ಬಗ್ಗೆ ಅವರಲ್ಲಿ ಫೀಲಿಂಗ್ಸ್ ಇದೆ, ಮಾತಾಡಿಸ್ಬೇಕು, ಭೇಟಿ ಆಗಬೇಕು ಅನ್ನೋ ಆಸೆ ಇದೆ. ಎಲ್ಲೋ ಒಂದು ಕಡೆ ನೀವೇನು ಅನ್ಕೋತೀರೋ ಅನ್ನೋದೂ ಇದೆ. ಅದಕ್ಕೆ ಅವರು ಈಗೋ ಅಥವಾ ಆ್ಯಟಿಟ್ಯೂಡ್ ತೋರಿಸ್ತಾ ಇರಬಹುದು. ಆದರೆ ಇದಕ್ಕೆಲ್ಲ ನೀವು ಯೋಚನೆ ಮಾಡೋದು ಬೇಡ ಅನ್ನೋದು ಬರ್ತಾ ಇದೆ. ಆಗಿರೋದೆಲ್ಲ ಮರೆತು ಮತ್ತೆ ನೀವಿಬ್ರೂ ಭೇಟಿ ಆಗ್ತೀರಾ ಅನ್ನೋದಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅಂತ ಅನ್ಸಿದ್ರೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.